ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಪುನರುಜ್ಜೀವನ, ಪುನರುಜ್ಜೀವನದ ಕಾರಣ ಮತ್ತು ಲಕ್ಷಣಗಳು ಹಾಗೂ ಪುನರುಜ್ಜೀವನದ ಸಾಹಿತ್ಯಿಕ ಕೊಡುಗೆಯನ್ನು ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ಇವತ್ತಿನ ದಿನ ಅದರ ಮುಂದುವರಿದ ಭಾಗವಾಗಿ ಪುನರುಜ್ಜೀವನದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಪುನರುಜ್ಜೀವನದ ಸಾಂಸ್ಕೃತಿಕ ಕೊಡುಗೆಯಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪದ ಒಂದು ಕೊಡುಗೆಯು ಕೂಡ ಅತ್ಯಂತ ಮಹತ್ವದಾಗಿದೆ. ಯಾಕಂದರೆ ಪುನರುಜ್ಜೀವನ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪವು ಸರಳ ಹಾಗೂ ನೈಜತೆಯಿಂದ ಕೂಡಿದ್ದು, ಇದು ನವ್ಯ ಜೊತೆಗೆ ಸ್ವತಂತ್ರ ದೃಷ್ಟಿಕೋನವನ್ನು ಹೊಂದಿತ್ತು ಎನ್ನಲಾಗಿದೆ. ಅಲ್ಲದೆ ಇದು ಚರ್ಚ್ ಹಿಡಿತದಿಂದ ಹೊರಬಂದ ಜಾತ್ಯತೀತವಾಯಿತು ಅಂತ ಹೇಳ್ತಾರೆ. ಅಂದರೆ ಚರ್ಚ್ ಹಿಡಿತದಲ್ಲಿರ್ತಕ್ಕಂಥ ಕಲೆ ಮತ್ತು ವಾಸ್ತುಶಿಲ್ಪ ಹೊರಬಂದು ಜಾತ್ಯತೀತವಾಗಿ, ಅಂದರೆ ಸರ್ವಧರ್ಮದ ಒಂದು ಅಂಶಗಳನ್ನು ಬಿಂಬಿಸ್ತಕ್ಕಂಥ ಕಲೆ ಮತ್ತು ವಾಸ್ತುಶಿಲ್ಪಗಳು ಮೂಡಿಬಂದಿರ್ತವೆ. ವಿಶೇಷವಾಗಿ ಕಲೆಯು ಮಾನವನಿಗೆ ಹತ್ತಿರವಾಯಿತು ಅಂತ ಹೇಳ್ತಾರೆ. ಜೊತೆಗೆ ಪುನರುಜ್ಜೀವನ ಕಾಲದಲ್ಲಿ ಗೋಥಿಕ್ ಎಂತಕ್ಕಂಥ ವಾಸ್ತುಶಿಲ್ಪ ಪದ್ಧತಿ ಬೆಳೆಯಿತು. ಇದು ಗ್ರೀಕ್, ರೋಮನ್, ಡೋರಿಕ್, ಅಯೋನಿಕ್ ಮತ್ತು ಕೋರಿಯಂತಿನ್ ಶೈಲಿಗಳ ಮಿಶ್ರಣವಾಗಿತ್ತು. ಅಂದರೆ ಪುನರುಜ್ಜೀವನ ಕಾಲದಲ್ಲಿ ಗೋಥಿಕ್ ಶೈಲಿಯ ಮಾರ್ಪಾಡು ಏನಿತ್ತಲ್ಲ, ಅದು ಗ್ರೀಕ್, ರೋಮನ್, ಡೋರಿಕ್, ಅಯೋನಿಕ್ ಮತ್ತು ಕೊರಿಯಂತಿನ್ ಶೈಲಿಗಳ ಒಟ್ಟು ಮಿಶ್ರಣವನ್ನು ಗೋಥಿಕ್ ಶೈಲಿ ಅಂತ ಕರೆದರು. ಈ ಶೈಲಿಯು ಅಪಾರ ಪ್ರಮಾಣದ ಕಮಾನುಗಳು, ಗುಮ್ಮಟಗಳು, ಎತ್ತರವಾಗಿರ್ತಕ್ಕಂಥ ಸ್ತಂಭಗಳು ಹಾಗೂ ಸುಂದರವಾದ ಅಲಂಕಾರಗಳನ್ನು ಒಳಗೊಂಡಿತ್ತು ಅಂತ ಹೇಳ್ತಾರೆ. ಈ ಕಾಲದಲ್ಲಿ ವಾಸ್ತುಶಿಲ್ಪ ಕೃತಿಗಳು ಸಾಮಾನ್ಯವಾಗಿ ಕಲ್ಲಿನಿಂದ ನಿರ್ಮಾಣವಾದವು. ಅಂದರೆ ಪುನರುಜ್ಜೀವನ ಕಾಲದಲ್ಲಿ ವಾಸ್ತುಶಿಲ್ಪ ಕಲಾಕೃತಿಗಳು ಎಲ್ಲವೂ ಕಲ್ಲಿನಿಂದ ನಿರ್ಮಾಣವಾಗಿದ್ದು ಅಂತ ಹೇಳ್ತಾರೆ. ಈ ಕಾಲದಲ್ಲಿ ದೊಡ್ಡ ಗಾತ್ರದ ಅರಮನೆಗಳು ನಿರ್ಮಾಣಗೊಂಡವು, ಚರ್ಚ್ಗಳು, ವಿಹಾರಗಳು ಮತ್ತು ಸಾರ್ವಜನಿಕ ಕಟ್ಟಡಗಳು ನಿರ್ಮಾಣವಾದವು. ಅದರಲ್ಲಿ ಅತ್ಯಂತ ಮುಖ್ಯವಾಗಿ ಅಲ್ಬರ್ಟಿ, ಆಮೇಲೆ ಮನೆಟ್ಟಿ, ಬ್ರೂಮ್ಲೆಸ್ಸಿ ಮತ್ತು ಬ್ರೊಮೆಂಟ್ ಜೊತೆಗೆ ಮೈಕಲ್ ಆಂಜೆಲೋ ಮೊದಲಾದವರು ಈ ಕಾಲದ ಪ್ರಮುಖ ವಾಸ್ತುಶಿಲ್ಪಿಗಳಾಗಿದ್ದರು. ಅಂದು ರಚನೆಗೊಂಡಿರ್ತಕ್ಕಂಥ ಕಲಾ ಕೊಡುಗೆಗಳನ್ನು ನೋಡಿದರೆ, ಕಲೆ ಮತ್ತು ವಾಸ್ತುಶಿಲ್ಪದ ಪ್ರಮುಖ ಕೊಡುಗೆಗಳನ್ನು ನೋಡಿದರೆ, ಮುಖ್ಯವಾಗಿ ವಾಸ್ತುಶಿಲ್ಪ ಹಾಗೂ ಕಲಾಕೃತಿಗಳನ್ನು ನಾವು ಈ ಕೆಳಗಿನಂತೆ ಟಿಪ್ಪಣಿ ಮಾಡ್ಬೋದು. ಅಲ್ಲಿ ಮೊದಲನೇದು ರೋಮ್ನಲ್ಲಿ ಮೆಡಿಸಿಸ್ ಮತ್ತು ಫಾರೆನ್ಸ್ ಅರಮನೆಗಳು ನಿರ್ಮಾಣಗೊಂಡವು. ಲಂಡನ್ನಲ್ಲಿ ಮೂರನೇ ಪೋಪ್ನ ಜೂಲಿಯಸ್ನ ಅರಮನೆ, ಜೊತೆಗೆ ಫ್ಲಾರೆನ್ಸ್ನ ಪಿಟ್ಟಿ ಅರಮನೆ, ಲಂಡನ್ನ ಬ್ಯಾಂಕ್ವೆಟ್ ಹೌಸ್, ಜೊತೆಗೆ ಲಂಡನ್ನ ಸೆಂಟ್ ಪಾಲ್ನ ಕ್ಯಾಥೆಡ್ರಾಲ್, ರೋಮ್ನ ಸೆಂಟ್ ಪೀಟರ್ನ ಕ್ಯಾಥೆಡ್ರಾಲ್, ವೆನಿಸ್ನ ಸೆಂಟ್ ಮಾರ್ಕ್ನ ಕ್ಯಾಥೆಡ್ರಾಲ್, ಸ್ಪೇನ್ನ ಪಿಕೊಲೊಮಿನಿ ಅರಮನೆ, ವೆನಿಸ್ನ ಡೊಯಸ್ ಅರಮನೆ, ವ್ಯಾಟಿಕನ್ನ ಸಿಸ್ಟನ್ ಚಾಪೆಲ್ ಅಂತಕ್ಕಂಥದ್ದು ಅಂದು ನಿರ್ಮಾಣಗೊಂಡಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ವಾಸ್ತುಶಿಲ್ಪ ಕೃತಿಗಳು. ಇನ್ನು ಶಿಲ್ಪಕಲೆಗೆ ಬಂದರೆ ಪುನರುಜ್ಜೀವನ ಕಾಲದಲ್ಲಿ ಶಿಲ್ಪಕಲೆಗೆ ಹೆಚ್ಚಿನ ಪ್ರೋತ್ಸಾಹ ದೊರೆಯಿತು. ಅಂದು ಲೊರೆಂಜೋ, ಗಿಲ್ಬರ್ಟಿ, ಆಮೇಲೆ ನಂತರ ಡೊನಾಟೆಲೋ, ಮೆಖಲಂಜೆಲೋ, ಆಮೇಲೆ ಅಲ್ ಬ್ರೆಕ್ಟ್ ಡ್ಯೂರರ್ ಪುನರುಜ್ಜೀವನ ಕಾಲದ ಪ್ರಮುಖ ಶಿಲ್ಪಕಾರರಾಗಿದ್ದರು ಅಂತ ಹೇಳ್ತಾರೆ. ಆ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಪ್ರಮುಖ ಶಿಲಾ ಕೃತಿಗಳನ್ನು ನೋಡಿದರೆ ಅಥವಾ ಶಿಲ್ಪ ಕಲಾಕೃತಿಗಳನ್ನು ನೋಡಿದರೆ, ಲೊರೆಂಜೊ ಗಿಲ್ಬರ್ಟಿಯ ಫ್ಲಾರೆನ್ಸ್ನ ಬ್ಯಾಪಿಸ್ಟಿಟ್ ಕಟ್ಟಡದ ಬಾಗಿಲಿನ ಕೆತ್ತನೆ, ಆಮೇಲೆ ಡೊನಾಟೆಲೋ ಕೆತ್ತಿಸಿರ್ತಕ್ಕಂಥ ಫ್ಲಾರೆನ್ಸ್ನ ಸೆಂಟ್ ಜಾರ್ಜ್ನ ಮೂರ್ತಿ, ವೆನಿಸ್ನ ಸೆಂಟ್ ಮಾರ್ಕ್ನ ಮೂರ್ತಿ, ಆಮೇಲೆ ಮೈಕಲೋ ಏಂಜಲೋ ಕೆತ್ತಿಸಿರ್ತಕ್ಕಂಥದ್ದು ಫ್ಲಾರೆನ್ಸ್ನ ಸಿಸ್ಟನ್ ಚಾಪೆಲ್ನ ಒಳ ಮೇಲ್ಛಾವಣಿ ಅಂತ ಹೇಳ್ತಾರೆ. ಡೇವಿಡ್, ಮೋಸಸ್, ಪೀಟಾ ಮತ್ತು the bonded ಸ್ಲೇವ್ನ ಮೂರ್ತಿಗಳು, ರೋಮ್ನ ಸೆಂಟ್ ಪೀಟರ್ಸ್ ಚರ್ಚಿನ ಗುಮ್ಮಟ ಅಂದಿನ ಪ್ರಮುಖವಾಗಿರ್ತಕ್ಕಂಥವು. ಆನಂತರ ರಚನೆಗೊಂಡಿರ್ತಕ್ಕಂಥದ್ದು ಆಲ್ಬರ್ಟ್ ಡ್ಯೂರರ್ ಬರೆದಿರ್ ಒಂದು ಕೆತ್ತಿಸಿರ್ತಕ್ಕಂಥ the night and death ಮತ್ತು Saint Jerome in his study ಮೂರ್ತಿ ಕೆತ್ತನೆಗಳು ಅಂದು ಪುನರುಜ್ಜೀವನ ಕಾಲದಲ್ಲಿ ಕೊಡುಗೆಯಾಗಿ ಸಿಕ್ಕಿರ್ತಕ್ಕಂಥ ಪ್ರಮುಖ ಶಿಲ್ಪಕಲೆ ಅಂತ ಹೇಳ್ಬೋದು. ಇನ್ನು ಚಿತ್ರಕಲೆಗೆ ಬಂದರೆ, ಪುನರುಜ್ಜೀವನ ಕಾಲದ ಪ್ರಮುಖ ಭವ್ಯತೆ ಅಂದರೆ ಚಿತ್ರಕಲೆ. ಆ ಕಾಲದಲ್ಲಿ ದಪ್ಪನಾದ ಬಟ್ಟೆ, ಗಾಜು, ಮರ ಹಾಗೂ ಇನ್ನಿತರ ಸಾಮಗ್ರಿಗಳ ಮೇಲೆ ಮೂಡಿ ಬಂದಿರತಕ್ಕಂಥ ಈ ಚಿತ್ರಕಲೆ ಅಲ್ಲಿನ ತೈಲವರ್ಣಗಳ ತಂತ್ರಜ್ಞಾನದ ಮೇಲೆ ಪ್ರಭುತ್ವ ಸ್ಥಾಪಿಸಲಾಗಿತ್ತು. ಚಿತ್ರಗಳಲ್ಲಿ ಗಾಢವಾದ ಬಣ್ಣಗಳ ಬಳಕೆ, ಆಮೇಲೆ ಟಿಟಿಯಾನ್ ಪ್ರಖ್ಯಾತಿಯಾಗಿದ್ದನು ಅಂತ ಹೇಳ್ತಾರೆ. ಪೋಪರು, ರಾಜರು, ವರ್ತಕರು ಚಿತ್ರಕಲೆಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡಿದರು. ಹೀಗಾಗಿ ಆ ಒಂದು ಕ್ಷೇತ್ರ ಬೆಳೆಯಿತು. ಫ್ಲಾರೆನ್ಸ್ ಶಾಲೆಯ ಪ್ರಮುಖ ಚಿತ್ರಕಾರರಾದ ಲಿಯೋನಾರ್ಡೋ ಡಾವಿಂಚಿ, ಮೈಕಲ್ ಆಂಜೆಲೋ, ರಾಫೆಲ್ ಮೊದಲಾದವರನ್ನು ಚಿತ್ರಕಲಾ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆಗಳನ್ನು ಅವರು ನೀಡಿದರು. ಅವರು ತಮ್ಮ ಅಸಾಧಾರಣ ಬುದ್ಧಿಶಕ್ತಿಯಿಂದ ಚರ್ಚ್ನ ಕಠಿಣ ನಿಯಮಗಳ ನಿರ್ಬಂಧ ಅಥವಾ ನಿಯಂತ್ರಣದಿಂದ ಚಿತ್ರಕಲೆಯನ್ನು ಮುಕ್ತಗೊಳಿಸಿ ಅಭಿವೃದ್ಧಿಗೊಳಿಸಿ. ಲಿಯೋನಾರ್ಡೋ ಡಾವಿಂಚಿ, ಮೈಕೆಲ್ ಏಂಜಲೋ, ರಾಫೆಲ್ ಮೊದಲಾದ ಚಿತ್ರಕಲಾ ಕ್ಷೇತ್ರಕ್ಕೆ ಇವರು ಗಣನೀಯವಾದ ಕೊಡುಗೆ ನೀಡಿದರು. ಅಸಾಧಾರಣ ಮತ್ತು ಬುದ್ಧಿಶಕ್ತಿಯಿಂದ ಚರ್ಚಿನ ಕಠಿಣ ನಿಯಮಗಳ ನಿರ್ಬಂಧ ಹಾಗೂ ನಿಯಂತ್ರಣಗಳಿಂದ ಚಿತ್ರಕಲೆಯನ್ನು ಮುಕ್ತಗೊಳಿಸಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಜೊತೆಗೆ ಮಾನವೀಯ ಅಂಶಗಳು, ಜೊತೆಗೆ ಜಾತ್ಯತೀತ ದೃಷ್ಟಿಕೋನ ಹೊಂದಿದಂಥ ಹೆಚ್ಚು ಕಲಾತ್ಮಕ ಮತ್ತು ಜೀವಂತ ಚಿತ್ರಗಳನ್ನು ಇವರೆಲ್ಲರೂ ರಚಿಸಿದರು. ಪುನರುಜ್ಜೀವನ ಕಾಲದ ಪ್ರಮುಖ ಚಿತ್ರಕಾರರು ಹಾಗೂ ಅವರು ಚಿತ್ರಕೃತಿಗಳು ಈ ಕೆಳಗಿನಂತೆ ಕೂಡ ಪಟ್ಟಿ ಮಾಡ್ಬೋದು. ಆದರೆ ಮುಖ್ಯವಾಗಿ ನೀವು ನೆನ್ಪಿಟ್ಕೋಬೇಕಾಗಿರ್ತಕ್ಕಂಥದ್ದು ಲಿಯೋನಾರ್ಡೋ ಡಾವಿಂಚಿ ಬಗ್ಗೆ ಮತ್ತು ಮೆಖಲ್ ಏಂಜಲೋ ಬಗ್ಗೆ. ಲಿಯೋನಾರ್ಡೋ ಡಾವಿಂಚಿ ಚಿತ್ರಿಸಿರ್ತಕ್ಕಂಥ ಚಿತ್ರಕೃತಿಗಳು ಈ ರೀತಿ ಇವೆ: The Last Supper, the Mona Lisa, Virgin of the Rocks, the Virgin and Child ನಂತರ Death of a Woman, Madonna Litta. ಇಲ್ಲಿ ಮುಖ್ಯವಾಗಿ ನೀವು ನೆನಪಿಟ್ಕೋಬೇಕಂತ ಒಂದು ಅಂಶ, ಲಿಯೋನಾರ್ಡೋ ಡಾವಿಂಚಿ ಎರಡು ಚಿತ್ರಗಳು, The Last Supper, The Mona Lisa, Virgin of the Rocks, ಇವುಗಳನ್ನು ನೀವು ನೆನ್ಪಿಟ್ಕೊಳ್ಳಿ. Michelangelo, The Last Judgment, The Creation of Adam, Day and Night, Dawn and Sunset ಮುಖ್ಯವಾಗಿರ್ತಕ್ಕಂಥದ್ದು. ಆಮೇಲೆ ಸಂಜೆಲೋ ರಫೆಲೋ ಚಿತ್ರಿಸಿರ್ತಕ್ಕಂಥದ್ದು ಸಿಸ್ಟನ್ ಮಡೋನಾ, ಜೊತೆಗೆ Titian, The Annunciation of the Virgin ಅಂತಕ್ಕಂಥ ಒಂದು ಚಿತ್ರವನ್ನು ನಾವು ಗಮನಿಸ್ಬೋದು. ನಂತರ ಅಂದು ಪುನರುಜ್ಜೀವನ ಕಾಲದಲ್ಲಿ ವಿಜ್ಞಾನ ಕ್ಷೇತ್ರಕ್ಕೆ ಕೊಡುಗೆಯಾಗಿ ಸಿಕ್ಕಿರ್ತಕ್ಕಂಥದ್ದು ಕೆಲವೊಂದಿಷ್ಟು ಕೊಡುಗೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಪುನರುಜ್ಜೀವನ ವೈಜ್ಞಾನಿಕ ಕ್ಷೇತ್ರಕ್ಕೆ ಮಹತ್ವಪೂರಿತ ಪ್ರೋತ್ಸಾಹ ನೀಡಿತು ವಿಜ್ಞಾನ ಕ್ಷೇತ್ರಕ್ಕೆ ಅಂತ ಹೇಳ್ಬೋದು. ವಿಜ್ಞಾನದಲ್ಲಿ ಪರಿಶೀಲನೆ ಹಾಗೂ ಪ್ರಯೋಗಶೀಲ ತತ್ವಗಳನ್ನು ಅಳವಡಿಸಿಕೊಳ್ಳಲಾಯಿತು. ಈ ಕಾಲದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಅದರಲ್ಲೂ ಭೌತಶಾಸ್ತ್ರ, ಗಣಿತ, ಖಗೋಳಶಾಸ್ತ್ರ, ಭೂಗೋಳಶಾಸ್ತ್ರ ಮತ್ತು ರಸಾಯನಶಾಸ್ತ್ರಗಳಲ್ಲಿ ಗಣನೀಯ ಪ್ರಗತಿ ಉಂಟಾಯಿತು ಅಂತ ಹೇಳ್ತಾರೆ. 1500ರಲ್ಲಿ ಅಂದು ವಿಜ್ಞಾನಿಗಳು ಕಂಡುಹಿಡಿದಿರ್ತಕ್ಕಂಥ ಕೆಲವೊಂದಿಷ್ಟು ಸಂಶೋಧನೆ ನೋಡಿದರೆ, 1500ರಲ್ಲಿ ಜಾಕೆಟ್ ನ್ಯೂಫರ್ ಸ್ವಿಟ್ಜರ್ಲ್ಯಾಂಡಿನ ಒಬ್ಬ ವಿಜ್ಞಾನಿ ಮಹಿಳೆಯೊಬ್ಬರಿಗೆ ಮೊದಲ ಬಾರಿಗೆ ಯಶಸ್ವಿ ಸಿಸೇರಿಯನ್ ಶಸ್ತ್ರಚಿಕಿತ್ಸೆಯನ್ನು ನೀಡಿದರು. ನಂತರ ರೋಜರ್ ಬೇಕನ್ ಎಂಬುವನು ಮದ್ದಿನ ಪುಡಿಯ ಉಪಯೋಗ ಅಥವಾ ಭೂತ ಕನ್ನಡಿಯನ್ನು ಅಭಿವೃದ್ಧಿಪಡಿಸಿದರು. ಲಿಯೋನಾರ್ಡೋ ಡಾವಿಂಚಿ 1480ರಲ್ಲಿ ಪ್ಯಾರಾಸಿಟನ್ನು ಕಂಡುಹಿಡಿದರು. ಜೊತೆಗೆ ಅವರು ಹಾರುವ ಯಂತ್ರದ ನಕಾಶೆಯನ್ನು ತಯಾರಿಸಿದರು. ಇದು ಮುಂದೆ ವಿಮಾನ ಕಂಡುಹಿಡಿಯಲಿಕ್ಕೆ ಸ್ಫೂರ್ತಿ ಆಯಿತು ಅಂತ ಹೇಳ್ತಾರೆ. ನಿಕೊಲೋ ಕೋಪರ್ನಿಕಸ್ ಎಂತಕ್ಕಂಥವರು ಖಗೋಳಶಾಸ್ತ್ರ ಅಧ್ಯಯನದಲ್ಲಿ ಅಪಾರ ಸಾಧನೆಯನ್ನು ಮಾಡಿದರು. ಇವರು ಪ್ರತಿಪಾದಿಸಿರ್ತಕ್ಕಂಥ ಸೌರ ಕೇಂದ್ರಿತ ಸಿದ್ಧಾಂತವು ಯುರೋಪಿಯನ್ನರು ನಂಬಿದರು. ಆಮೇಲೆ ಭೂಕೇಂದ್ರಿತ ಸಿದ್ಧಾಂತವನ್ನು ಕೂಡ ಅವರು ವಿರೋಧಿಸ್ತಾರೆ. ಸೂರ್ಯನ ವಿಶ್ವದ ಕೇಂದ್ರ ಬಿಂದು ಅಂತ ಹೇಳಿ ಭೂಮಿ ಹಾಗೂ ಇತರ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತಕ್ಕಂಥದ್ದು ನಿಕೊಲೋ ಕೋಪರ್ನಿಕಸ್ನ ಸಿದ್ಧಾಂತ ಆಯಿತು. ಜಾನ್ ಕೆಪ್ಲರ್ ಕೋಪರ್ನಿಕಸ್ನ ಸಿದ್ಧಾಂತವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿದ. ಭೂಮಿ ಸೇರಿದಂತೆ ಇತರ ಗ್ರಹಗಳು ಸೂರ್ಯನ ಸುತ್ತ ಅಂಡಾಕಾರದಲ್ಲಿಯೇ ಸುತ್ತುತ್ತವೆ ಅಂತ ಹೇಳಿದರು. ಕೋಪರ್ನಿಕಸನ್ನು ಪ್ರತಿಪಾದಿಸಿದಂತೆ ಇವು ದುಂಡಾಗಿ ಸುತ್ತುವುದಿಲ್ಲ ಎಂದು ಪ್ರತಿಪಾದಿಸಿದ. ಮುಂದೆ ಜರ್ಮನಿಯ ಹಾನ್ಸ್ ಲಿಫ್ರಿ ಅಂತಕ್ಕಂಥವ್ರು 1608ರಲ್ಲಿ ದೂರದರ್ಶಕ ಯಂತ್ರವನ್ನು ಕಂಡುಹಿಡಿದರು. ಆಮೇಲೆ ಇಟ್ಲಿಯ ಗ್ಯಾಲಿಲಿಯೋ ಅಂತಕ್ಕಂಥವ್ರು ದೂರದರ್ಶನ ಮತ್ತಷ್ಟು ಅಭಿವೃದ್ಧಿಪಡಿಸಿದರು. ಇದರ ಮೂಲಕ ಚಂದ್ರನ ಮೇಲೆ ಪರ್ವತಗಳು ಹಾಗೂ ಶನಿ ಗ್ರಹಗಳನ್ನ ಸುತ್ತುವರೆದಿರುವ ಒಂದು ಬಳೆಯನ್ನು ವೀಕ್ಷಿಸಿದರು. ಜೊತೆಗೆ ಮುಂದೆ ಅವರು ಈ ಸೌರವ್ಯೂಹ ಅಧ್ಯಯನ ಮಾಡಿದಂಥ ಕೋಪರ್ನಿಕಸ್ ಸಿದ್ಧಾಂತವನ್ನು ಅವರು ವಿವರಿಸಿದರು. ದೂರದರ್ಶಕ ಯಂತ್ರದ ಮೂಲಕ ಪ್ರಪಂಚವು ನೈಸರ್ಗಿಕ ನಿಯಮಗಳ ನಿಯಂತ್ರಣಕ್ಕೆ ಒಳಪಟ್ಟಿದೆ ಅಂತಕ್ಕಂಥದ್ದನ್ನು ಅವರು ದೃಢಪಡಿಸಿದರು. ಅಷ್ಟೇ ಅಲ್ಲದೆ ಇವರು ಉಷ್ಣಮಾಪಕ, ವಾಯುಭಾರಮಾಪಕ ಮತ್ತು ಗಡಿಯಾರದ ಲೋಲಕವನ್ನು ಕಂಡುಹಿಡಿದರು ಅಂತ ಹೇಳ್ತಾರೆ. ಸರ್ ಐಸಕ್ ನ್ಯೂಟನ್ ಎಂತಕ್ಕಂಥ ವಿಜ್ಞಾನಿ ಗುರುತ್ವಾಕರ್ಷಣ ನಿಯಮವನ್ನು ಪ್ರತಿಪಾದಿಸಿದರು. ಹಾಗೂ ಸೌರವ್ಯೂಹದ ಗ್ರಹಗಳು ಸೂರ್ಯನ ಸುತ್ತ, ಚಂದ್ರನು ಭೂಮಿಯ ಸುತ್ತ ಗುರುತ್ವಾಕರ್ಷಣ ಶಕ್ತಿ ಆಧಾರದ ಮೇಲೆ ನಿರ್ದಿಷ್ಟ ಪಥದಲ್ಲಿ ಚಲಿಸುತ್ತೆ ಅಂತಕ್ಕಂಥದ್ದು ಸರ್ ಐಸಕ್ ನ್ಯೂಟನ್ ತಿಳಿಸಿದರು. ವಿಲಿಯಂ ಹಾರ್ವೆ ಅಂತಕ್ಕಂಥ ವಿಜ್ಞಾನಿ ರಕ್ತದ ಪರಿಚಲನೆಯನ್ನು ವಿವರಿಸಿದ ಹಾಗೂ ಹೃದಯದಿಂದ ರಕ್ತನಾಳ ಮೂಲಕ ದೇಹದ ವಿವಿಧ ಅಂಗಗಳಿಗೆ ಹೇಗೆ ರಕ್ತ ಹರಿದು ಬರುತ್ತದೆ ಅಂತಕ್ಕಂಥದ್ದು ಅವ್ರು ಹೇಳಿದರು. ಜೊತೆಗೆ ಜಾನ್ ಗುಟನ್ಬರ್ಗ್ ಜರ್ಮನಿಯ ಒಬ್ಬ ವಿಜ್ಞಾನಿ 1454ರಲ್ಲಿ ಮೊದಲ ಬಾರಿಗೆ ಮುದ್ರಣ ಯಂತ್ರವನ್ನು ಕಂಡುಹಿಡಿದ. ಇಷ್ಟು ವಿಜ್ಞಾನ ಕ್ಷೇತ್ರಕ್ಕೆ ಪುನರುಜ್ಜೀವನ ಕಾಲದಲ್ಲಿ ದೊರೆತ ಪ್ರಮುಖ ಕೊಡುಗೆಗಳು ಅಂತಕ್ಕಂಥದ್ದು ಹೇಳ್ತೀವಿ. ಇದು ಪುನರುಜ್ಜೀವನ ಕಾಲದ ಒಂದು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ, ಜೊತೆಗೆ ವಿಜ್ಞಾನ ಕ್ಷೇತ್ರದ ಕೊಡುಗೆಗಳು ಅಂತೇಳಿ ನಾವಿಲ್ಲಿ ನೋಡ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟು ಈ ಒಂದು ಪುನರುಜ್ಜೀವನದ ಕೊಡುಗೆಗಳಾಗಿ ನೀವು ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥ ಅಂಶ. ಇನ್ನು ಮುಂದೆ ಪುನರುಜ್ಜೀವನದ ಪರಿಣಾಮಗಳ ಬಗ್ಗೆ ನಾಳೆ ದಿನ ಚರ್ಚೆ ಮಾಡೋಣ. ಅದರೊಂದಿಗೆ ಮತ್ತೊಂದು ಹೊಸ ಅಧ್ಯಾಯವಾಗಿರ್ತಕ್ಕಂಥ ಧಾರ್ಮಿಕ ಸುಧಾರಣೆ ಬಗ್ಗೆ ಕೂಡ ನಾವು ಸಂಕ್ಷಿಪ್ತವಾಗಿ ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.